Our nature life ಗೆ welcome. ಇವತ್ತು ನಾನು ನಿಮ್ಮ ಹತ್ರ ಹಂಚಿಕೊಳ್ಳಿಕ್ಕೆ ಬಂದಿರುವಂಥ ವಿಷಯ, ಸರ್ವೇ ಸಾಮಾನ್ಯವಾಗಿ ಈಗ ಕಾಣ್ತಿರುವಂಥ ಶೀತ, ಥಂಡಿ, ನೆಗಡಿ ಅಥವಾ ತಲೆನೋವಾಗಿರ್ಬೋದು, ಏನೇ ಪ್ರಾಬ್ಲಮಿಗೂ ಪ್ರತಿಯೊಂದಕ್ಕೂ ಕಾರಣ ಶೀತ. ಅಂದರೆ ಚಳಿಗಾಲ ಸ್ಟಾರ್ಟ್ ಆಗ್ತಾ ಇದ್ದ ಹಾಗೆ ನಮ್ಮ ನೋಸ್ ಬ್ಲಾಕ್ ಆಗುವಂಥದ್ದು, ಗಂಟ್ಲು ಕಟ್ಟುವಂಥದ್ದು, ಕೆಮ್ಮ, ಈ ಥರ ಒಂದು ಕಾಯಿಲೆಗಳು ಕಾಣಿಸ್ಕೊಂಡಾಗ ನಾವು ಯಾವ ರೀತಿಯಾದಂಥ ಮನೆಮದ್ದನ್ನು ಮಾಡ್ಕೊಳ್ಬೋದು ಅನ್ನೋದನ್ನು ನೋಡ್ಕೊಳ್ಳುವ. ಹೌದು, ಈ ಶೀತ ಬಂದಾಗ ಪ್ರತಿ ಮಕ್ಕಳಿಂದ ಹಿಡಿದು ಮುದುಕರ ತನಕನೂ ಪ್ರಾಬ್ಲಮ್ಗಳು ಕಾಣಿಸ್ಕೊಳ್ಳುತ್ತೆ. ಹೆಚ್ಚಾಗಿ ಮೂಗು ಬ್ಲಾಕ್ ಆಗುವಂಥದ್ದು, ಅಂದರೆ ನೋಸ್ ಬ್ಲಾಕ್ ಆಗುವಂಥದ್ದು, ಗಂಟ್ಲು ಕಟ್ಟುವಂಥದ್ದು, ಅದರಿಂದ ತಲೆನೋವು, ಮೈಕೈ ನೋವು, ಮುಖ ಊತ ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಕಾರಣ ಇಷ್ಟೇ, ಖಾಲಿ ಮೂಗಲ್ಲಿ ಬ್ಲಾಕ್ ಆದಾಗ ಹತ್ತು ಹಲವು ಸಮಸ್ಯೆಗಳು ಕಾಣುತ್ತೆ. ನಾವು ಹತ್ತು ಹಲವು ಮೆಡಿಷನ್ಗಳನ್ನ ಟ್ರೈ ಮಾಡ್ತೀವಿ. ಅದೆಲ್ಲದಕ್ಕಿಂತ ಬೆಸ್ಟಾಗಿರುವಂಥ ಒಂದು ಮೆಡಿಷನ್ ಅಂತ ಹೇಳಿದರೆ ಮನೆಯಲ್ಲೇ ಸಿಗುವಂತಹ ಉತ್ತಮವಾದಂತಹ ಹಾಗೂ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಮತ್ತು ತುಂಬ ಸುಲಭವಾಗಿ ಯೂಸ್ ಮಾಡುವಂತಹ ಮೆಡಿಷನ್ನ ನಾವು ನೋಡುವ. ಪ್ರತಿಯೊಬ್ಬರ ಮನೆಯಲ್ಲಿ ತುಪ್ಪ ಕಾಣಿಸುತ್ತೆ. ಅಂದರೆ ಅದು ಹಸುವಿನ ತುಪ್ಪ ಆದರೆ ತುಂಬ ಒಳ್ಳೆಯದಾಗಿರುತ್ತೆ. ಆದರೆ ಈಗಿನ ಕಾಲದಲ್ಲಿ ತುಂಬ ಕಷ್ಟ ಆಗಿರೋದ್ರಿಂದ ಯಾವುದೇ ತುಪ್ಪನ ನೀವು ತೊಗೊಳ್ಬೋದು. ಇದರಿಂದ ಯಾವುದೇ ಆದಂಥ ಸೈಡ್ ಎಫೆಕ್ಟ್ಸ್ ಖಂಡಿತವಾಗ್ಲೂ ಇಲ್ಲ. ಇಯರ್ ಬಡ್ಸ್ನ ತಗೊಳ್ಳಿ. ಇಯರ್ ಬಡ್ಸ್ನ ತುಪ್ಪದಲ್ಲಿ ಒಮ್ಮೆ ಡಿಪ್ ಮಾಡಿ ಮೂಗಿನ ಒಳಗಡೆ ತಿರುಗಿಸಿ. ಅಂದರೆ ಸ್ವಲ್ಪ ತುಪ್ಪ ಜಾಸ್ತಿ ಹೋದ್ರೂ ಏನು ಪ್ರಾಬ್ಲಮ್ ಆಗೋದಿಲ್ಲ. ಸಣ್ಣ ಮಗುವಾಗಿದ್ದರೆ ನಿದ್ರೆ ಬಂದಾಗ ಸ್ವಲ್ಪ ಜಾಗೃತಿಕರಿಂದ ಮೂಗಿನ ಒಳಗಡೆ ಹಾಕಿ. ಅದು ಒಂದು ಎರಡು ನಿಮಿಷ ಹಾಗೇ ಇರಲಿ, ಏನೋ ಮುಟ್ಟೋದಕ್ಕೆ ಹೋಗಬೇಡಿ. ಅದನ್ನು ಒಳಗಡೆ ಸೇದೋದ್ರಿಂದ ತುಂಬ ರಿಲ್ಯಾಕ್ಸ್ ಸಿಗುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಇದನ್ನು ಏಜ್ ಆದವರಿಗೂ ಸಹ ಮಾಡ್ಬೋದು, ಸಣ್ಣ ಮಗುವಿಗೂ ಸಹ ಮಾಡ್ಬೋದು, ಯಾರಿಗೆ ಬೇಕಾದ್ರೂ ಮಾಡ್ಬೋದು. ಶೀತ ಆದಾಗ, ನೋಸ್ ಬ್ಲಾಕ್ ಆದಾಗ, ತಲೆನೋವು ಬಂದಾಗ, ಶೀತದ ಯಾವುದೇ ಸಮಸ್ಯೆ ಇದ್ರೂ ಇದನ್ನು ಟ್ರೈ ಮಾಡಿ. ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗಿ ಕಾಣುತ್ತೆ. ಇಷ್ಟ ಆದರೆ ನಿಮ್ಮವರಿಗೂ ಸಹ ಶೇರ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಸುಲಭವಾದಂತಹ ಮನೆ ಮದ್ದನ್ನು ನಾವು ಈ ಚಾನಲ್ನಿಂದ ತಿಳ್ಕೊಳ್ಳುವ.